ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಮೊದಲಿಗೆ ನಾವು ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಆಚರಿಸ್ತೀವಿ ಅಂತ ನೋಡೋಣ. ವರಮಹಾಲಕ್ಷ್ಮಿ ಹಬ್ಬದ ಮಹತ್ವವನ್ನು ನೋಡೋಣ. ವರಮಹಾಲಕ್ಷ್ಮಿ ಹಬ್ಬ ಇದು ಒಂದು ಹಿಂದೂ ಧರ್ಮದ ಪ್ರಮುಖ ಉಪವಾಸ ಮತ್ತು ಪೂಜೆಯ ದಿನವಾಗಿದೆ. ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಿ ಮನೆ ಮಂದಿಗೆ ಎಲ್ಲರಿಗೂ ಐಶ್ವರ್ಯ, ಆರೋಗ್ಯ, ಸಂತಾನ ಭಾಗ್ಯ, ಧನಭಾಗ್ಯಗಳನ್ನು ನೀಡಲಿ ಎಂದು ಎಲ್ಲರೂ ಆಶಯದೊಂದಿಗೆ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದನ್ನು ಮುಖ್ಯವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಮಹಾರಾಷ್ಟ್ರದಲ್ಲಿ ಅತ್ಯಂತ ಭಕ್ತಿಯಿಂದ ಆಚರಿಸುತ್ತಾರೆ. ಈ ಹಬ್ಬವನ್ನು ಆಗಸ್ಟ್ 8 ಅಂದರೆ ಶ್ರಾವಣ ಮಾಸದ ಶುಕ್ಲ ಪಕ್ಷ ಶುಕ್ರವಾರ ಅಂದರೆ ನಾಳೆಯನ್ನು ಆಚರಿಸುತ್ತಾರೆ. ಈ ಹಬ್ಬದ ಮಹತ್ವವನ್ನು ತಿಳ್ಕೊಳ್ಳೋದಾದರೆ, ವರಮಹಾಲಕ್ಷ್ಮಿ ಅಂದರೆ ವರ ಎಂದರೆ ಆಶೀರ್ವಾದ, ಮಹಾಲಕ್ಷ್ಮಿ ಎಂದರೆ ವೈಭವದ ದೇವತೆ. ಈ ಹಬ್ಬ ಲಕ್ಷ್ಮೀದೇವಿ 8 ರೂಪಗಳನ್ನು ಅಂದರೆ ಅಷ್ಟಲಕ್ಷ್ಮಿಯರನ್ನು ಆವಾಹನೆ ಮಾಡಿ ಪೂಜಿಸುವ ವಿಶೇಷ ದಿನವಾಗಿದೆ. ಇಂದು ವರಮಹಾಲಕ್ಷ್ಮಿಯನ್ನು ಪೂಜಿಸಿದರೆ ವರಮಹಾಲಕ್ಷ್ಮಿ ದೇವಿಯ ಆಶೀರ್ವಾದ ನೀಡಿ ಎಲ್ಲ ಬಗೆಯ ಐಶ್ವರ್ಯವನ್ನು ಕರುಣಿಸುತ್ತಾಳೆ. ವೈವಾಹಿಕ ಮಹಿಳೆಯರು ಗಂಡನ ಆಯುಷ್ಯ, ಕುಟುಂಬದ ಧನ, ಧಾನ್ಯ, ಸಂತಾನ ಭಾಗ್ಯಕ್ಕಾಗಿ ಈ ಹಬ್ಬ ಆಚರಿಸುತ್ತಾರೆ. ಎಲ್ಲರಿಗೂ ಉತ್ತಮ ವರ, ಕುಟುಂಬದಲ್ಲಿ ಸುಖ, ಸುಸ್ಥಿರ ಜೀವನವನ್ನು ನೀಡುತ್ತಾಳೆ ಅಂತ ನಂಬಿಕೆ ಇದೆ. ವರಮಹಾಲಕ್ಷ್ಮಿ ಹಬ್ಬವನ್ನು ಸ್ತ್ರೀಯರು ಯಾಕೆ ಮಾಡಬೇಕು ಅಂದರೆ, ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸುವುದರಿಂದ ಮನೆಯಲ್ಲಿ ಐಶ್ವರ್ಯ, ಧನ, ಧಾನ್ಯ, ಸಂತಾನ, ಶಾಂತಿ, ವಿಜಯ ನೀಡುವ ದೇವತೆ ಆಗಿದ್ದಾಳೆ. ಈ ಹಬ್ಬದ ದಿನ ದೇವಿಯನ್ನು ಮನಸಾರೆ ಪೂಜಿಸಿದರೆ ಅವಳು ಸಕಲ ಐಶ್ವರ್ಯ, ಧನ, ಸಂತಾನ, ಉತ್ತಮ ವರದಾನಗಳನ್ನು ನೀಡುತ್ತಾಳೆ. ಸ್ತ್ರೀಯರು ತಮ್ಮ ಕುಟುಂಬದ ಸುಖ, ಶಾಂತಿ, ಗಂಡನ ಆಯುಷ್ಯಕ್ಕಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸಬೇಕು. ಇದು ಹೆಂಗಸರು ತಮ್ಮ ಗಂಡನ ಆಯುಷ್ಯ, ಕುಟುಂಬದ ಶ್ರೇಯೋಭಿವೃದ್ಧಿ, ಮಕ್ಕಳ ವಿದ್ಯೆ ಹಾಗೂ ಮನೆ ಮಂದಿಗೆ ಎಲ್ಲ ರೀತಿಯ ಶುಭಕ್ಕಾಗಿ ಈ ಪೂಜೆ ಮಾಡಬೇಕು. ಅಷ್ಟಲಕ್ಷ್ಮಿಯ ಉಪಾಸನೆಯನ್ನು ಯಾವ ರೀತಿ ಮಾಡಬೇಕು ಅಂದರೆ, ಈ ದಿನದಲ್ಲಿ ಅಷ್ಟಲಕ್ಷ್ಮಿ ಅಂದರೆ 8 ರೂಪಗಳ ಲಕ್ಷ್ಮಿ: ಆದಿಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಧನಲಕ್ಷ್ಮಿ, ಗಜಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ವಿಜಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಧೈರ್ಯಲಕ್ಷ್ಮಿ ಇವರ ಆರಾಧನೆಯನ್ನು ಮಾಡಲಾಗುತ್ತದೆ. ಇವುಗಳಿಂದ ನಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಪರಿಪೂರ್ಣತೆ ಬರುತ್ತದೆ. ಹೆಂಗಸರು ಸಾಮಾನ್ಯವಾಗಿ ವರಮಹಾಲಕ್ಷ್ಮಿ ಹಬ್ಬದಂದು ಉಪವಾಸ ಇದ್ದು ಹಬ್ಬ ಆಚರಿಸುತ್ತಾರೆ. ಮಧ್ಯಾಹ್ನ ಪೂಜೆ ಬಳಿಕ ದೇವಿಗೆ ನೈವೇದ್ಯ ಅರ್ಪಿಸಿದ ಬಳಿಕ ಮಾತ್ರವೇ ಊಟ ಮಾಡುತ್ತಾರೆ. ನಾನಿಲ್ಲಿ ಪೂಜೆಗೆ ಉಪಕರಣಗಳನ್ನು ಸಂಕ್ಷಿಪ್ತವಾಗಿ ಹೇಳ್ಕೊಡ್ತೀನಿ. ನೀವು ಡೀಟೇಲಾಗಿ ನಿಮಗೆ ಗೊತ್ತಿರುತ್ತೆ, ಯಾಕಂದರೆ ಪ್ರತಿ ವರ್ಷ ನೀವು ಪೂಜೆನ ಮಾಡ್ತಾ ಇರ್ತೀರ. ಮೊದಲನೇದಾಗಿ ತಾಮ್ರದ ಚೊಂಬು ಅಥವಾ ಬೆಳ್ಳಿ ಚೊಂಬು ಬೇಕು. ಹೂವು, ಹೂವಿನ ಹಾರ ಬೇಕು.
ಮೊದಲೇ ವರಮಹಾಲಕ್ಷ್ಮಿ ಅಲಂಕಾರ ಭೂಷಿತೆ, ಅವಳಿಗೆ ಎಷ್ಟು ಅಲಂಕಾರ ಮಾಡಿದ್ರೂ ಕಡಿಮೆನೇ. ನೋಡಿ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಅಲಂಕಾರವನ್ನು ಮಾಡಿ. ಬಿಳಿ ಅಕ್ಕಿ ಮತ್ತು ಅಕ್ಷತೆ ಬೇಕು, 5 ಬಗೆಯ ಹಣ್ಣುಗಳು ಬೇಕು, ಪಂಚಾಮೃತ ಬೇಕು, ದೀಪ, ಹೂಬತ್ತಿ, ಕರ್ಪೂರ, ಮಾಂಗಲ್ಯದ ವಸ್ತುಗಳು ಬೇಕು, ಹರಕೆ ಸಾಮಾನುಗಳು ಬೇಕು, ನೈವೇದ್ಯಕ್ಕೆ ಭಕ್ಷ್ಯ ಭೋಜನವನ್ನು ಮಾಡಿರಬೇಕು. ಇವಾಗ ಪೂಜೆ ವಿಧಾನವನ್ನು ನಾನಿಲ್ಲಿ ಸಂಕ್ಷಿಪ್ತವಾಗಿ ಹೇಳ್ಕೊಡ್ತೀನಿ. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ, ಶುಭ ವಸ್ತ್ರ ಧರಿಸಿ, ಮಡಿ ಬಟ್ಟೆ ಉಟ್ಟು, ಮನೆಯನ್ನೆಲ್ಲ ಶುದ್ಧ ಮಾಡಿ ದೇವರ ಮನೆಯನ್ನು ಅಲಂಕಾರ ಮಾಡಬೇಕು. ಅದೇ ಹೇಳಿದ್ನಲ್ಲ, ಅಲಂಕಾರ ಭೂಷಿತೆ, ಎಷ್ಟು ಅಲಂಕಾರ ಮಾಡಿದ್ರೂ ವರಮಹಾಲಕ್ಷ್ಮಿಗೆ ಖುಷಿನೇ. ಆಮೇಲೆ ಅಕ್ಷತೆಯನ್ನು ಇಟ್ಟು ಕಲಶವನ್ನು ಸ್ಥಾಪನೆ ಮಾಡಬೇಕು. ತಾಮ್ರ ಅಥವಾ ಬೆಳ್ಳಿಯ ಚೊಂಬಿನಲ್ಲಿ ನೀರು, ಎಲೆ, ನಾಣ್ಯ, ಅಕ್ಷತೆ ಇಟ್ಟು ಕಲಶವನ್ನು ಸಿದ್ಧಪಡಿಸಬೇಕು. ಕಲಶ ಸಿದ್ಧಪಡಿಸಿದ ಮೇಲೆ ಕಲಶದ ಮೇಲೆ ವೀಳ್ಯದೆಲೆ ಹಾಕಿ ಲಕ್ಷ್ಮೀ ದೇವಿಯ ಮುಖ ಅಥವಾ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು. ಪುಷ್ಪ, ಅಕ್ಷತೆ, ಹಣ್ಣು, ಹಾರದಿಂದ ಅಲಂಕರಿಸಿ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸಬೇಕು. ಪೂಜೆ ಸಲ್ಲಿಸಿ ಮಹಿಳೆಯರು ಸಾಂಪ್ರದಾಯಿಕವಾಗಿ ಬಾಗಿನ ಅರ್ಪಿಸಬೇಕು, ನೈವೇದ್ಯ ಅರ್ಪಿಸಬೇಕು, ಮುತ್ತೈದೆಯರಿಗೂ ಬಾಗಿನ ಅರ್ಪಿಸಬೇಕು. ಇವಾಗ ನಾನು ಮಂತ್ರವನ್ನು ಹೇಳ್ತೀನಿ. ಮೊದಲನೇದಾಗಿ ಕಲಶ ಸ್ಥಾಪನಾ ಮಂತ್ರ. ಕಲಶವನ್ನು ಸ್ಥಾಪನೆ ಮಾಡಬೇಕಾದ್ರೆ ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರ ಸಮಾಶ್ರಿತ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತ್ರ ಗಣಾಸ್ಮೃತ ಕುಕ್ಷೋ ಸಾಗರ ಸರ್ವೇ ಸಪ್ತ ದ್ವೀಪ ವಸುಂಧರ ಎಂದು ಗಂಧ ಪುಷ್ಪಾಕ್ಷತೆಗಳಿಂದ ಪೂಜಿಸಿ ಬಳಿಕ ಕಲಶೋದಕವನ್ನು ಎಲ್ಲ ಕಡೆಗೂ ಚುಮುಕಿಸಬೇಕು. ಆಮೇಲೆ ಗಣಪತಿ ಪೂಜೆ ಮಾಡಬೇಕು. ಕಲಶ ಪೂಜೆ ಆದಮೇಲೆ ಗಣಪತಿ ಪೂಜೆ ಮಾಡಲೇಬೇಕು. ಪ್ರಾರಿಪ್ತಿತಸ್ಯ ಋತಸ್ಯ ನಿರ್ವಿಘ್ನ ಪರಿಸಮಾಪ್ತ್ಯರ್ಥಂ ಗಣಪತಿಂ ಪೂಜಾಂ ಕರಿಷ್ಯೆ ಎಂದು ಮುಂದಿನ ಭಾಗದಲ್ಲಿ ಗಣಪತಿಯನ್ನು ಸ್ಥಾಪಿಸಬೇಕು. ಸಮುಖಶ್ಚಯ್ಯ ಕದನತೈಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಎಂದು ಪ್ರಾರ್ಥಿಸಿ ಗಣಪತಿಯೇ ನಮಃ ಧ್ಯಾನಯಾಮಿ ಧ್ಯಾನಂ ಸಮರ್ಪಯಾಮಿ ಎಂದು ಷೋಡಶೋಪಚಾರಗಳಿಂದ ಗಣಪತಿಯನ್ನು ಪೂಜಿಸಬೇಕು. ಆಮೇಲೆ ಗಣಪತಿಯ ಪ್ರಾರ್ಥನೆಯನ್ನು ಮಾಡಬೇಕು. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಯಶಸ್ಮ್ಯಾತ್ಯಾಚ ನಾಮೋಕ್ತ್ಯ ತಪೋ ಪೂಜಾ ಕ್ರಿಯಾದಿಷು ನ್ಯೂನ್ಯಂ ಸಂಪೂರ್ಣ ತಾಯಾಂತಿ ಸದ್ಯೋ ವಂದೇ ಸದಾಶಿವ. ಅನೇಕ ಗಣಪತಿ ಪೂಜನೇನ ಶ್ರೀ ಸದಾಶಿವೋ ಪ್ರಿಯತೋಂ ಭವತು ಅಂತ ಗಣಪತಿಯ ಪ್ರಾರ್ಥನೆಯನ್ನು ಮಾಡಬೇಕು. ಇವಾಗ ನಾವು ವರಮಹಾಲಕ್ಷ್ಮಿಯನ್ನು ಆಹ್ವಾನ ಮಂತ್ರದೊಂದಿಗೆ ಆಹ್ವಾನ ಮಾಡ್ಕೋಬೇಕು. ಗಿರಿಜಾಂ ವನಜೋದ್ಭಾವಿಸಿಂ ಶಿವಾಕೃತಿವಯ ತಂದಿತಾಂ ಆವಾಹಯಾಮಿ ದೇವತ್ವಾಂ ಪ್ರಸನ್ನ ಭವ ಪಾರ್ವತಿ.
ಶ್ರೀ ವರಮಹಾಲಕ್ಷ್ಮೀ ನಮಃ ಆವಾಹಯಾಮಿ. ಆವಾಹಿತೋ ಭವ, ಸ್ಥಾಪಿತೋ ಭವ, ಅವಕುಂಠಿತೋ ಭವ, ಸನ್ನಿರುದ್ಧ ಭವ, ವ್ಯಾಪ್ತಾ ಭವ, ವರದಾ ಭವ ಎಂದು ಷಣ್ಮುದ್ರೆಗಳನ್ನು ತೋರಿಸಿ ಆವಾಹನೆ ಮಾಡ್ಕೋಬೇಕು. ಇವಾಗ ಅಷ್ಟೋತ್ತರ ಶತನಾಮಾವಳಿಯನ್ನು ಹೇಳ್ತೀನಿ. ಓಂ ಮಹಾಲಕ್ಷ್ಮೀ ನಮಃ, ಓಂ ಗಜಲಕ್ಷ್ಮೀ ನಮಃ, ಓಂ ಇಂದ್ರಾಣ್ಯೈ ನಮಃ, ಓಂ ಕಮಲಾಯೈ ನಮಃ, ವಿಷ್ಣುಪತೈ ನಮಃ, ಪದ್ಮಾಯೈ ನಮಃ, ಪದ್ಮಮಾಲಿನೈ ನಮಃ, ಓಂ ಶ್ರೀ ದೇವಚ್ಯುತೈ ನಮಃ, ಓಂ ನಂದ್ಯೈ ನಮಃ, ಓಂ ಕಮಲಾನನೈ ನಮಃ, ಓಂ ತ್ರಿಕೋನ ರೂಪಿನೈ ನಮಃ, ಓಂ ಶ್ರೀ ಪದ್ಮೈ ನಮಃ, ಓಂ ಶ್ರೀ ಕಾಂತೈ ನಮಃ, ಓಂ ಸರ್ವಮಂಗಲಾಯ ನಮಃ, ಓಂ ಭೂಮಿತಾಚೈ ನಮಃ, ಓಂ ದಿವ್ಯರೂಪಾಯ ನಮಃ, ಓಂ ಜಗತ್ಪ್ರಾಯೈ ನಮಃ, ಓಂ ವೈಷ್ಣವೈ ನಮಃ, ವೈಷ್ಣವೀಶೈ ನಮಃ, ಓಂ ಮಾಧವೈ ನಮಃ ಎಂದು ಅಷ್ಟೋತ್ತರ ನಾಮಗಳನ್ನು ಸ್ಮರಿಸಬೇಕು. ನಾನಿಲ್ಲಿ 20 ಮಾತ್ರ ಹೇಳಿದ್ದೀನಿ. ಅದು 108 ಅಷ್ಟೋತ್ತರ ನಾಮಾವಳಿಗಳಿವೆ. ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೋಡಿ. ಆಮೇಲೆ ಆರತಿ ಮಂತ್ರವನ್ನು ಹೇಳಿ ಪೂಜೆಯನ್ನು ಸಂಪೂರ್ಣ ಮಾಡಬೇಕು. ಇವಾಗ ನಾನು ಒಂದು ಸಂಕ್ಷಿಪ್ತ ಕಥೆಯನ್ನು ಹೇಳ್ತೀನಿ. ಏನಪ್ಪ ಅಂತ ಅಂದರೆ, ಒಂದು ದಿನ ಪಾರ್ವತಿ ದೇವಿಯು ಮಹಾಲಕ್ಷ್ಮಿನ ಪ್ರಶ್ನೆ ಮಾಡ್ತಾಳೆ. ಏನಂತ, ನಾವು ಯಾಕೆ ಈ ಪೂಜೆಯನ್ನು ಮಾಡಬೇಕು, ಈ ಹಬ್ಬಗಳಿಂದ ಏನು ಫಲ ಸಿಗುತ್ತದೆ ಅಂತ ಪಾರ್ವತಿ ದೇವಿಯು ಮಹಾಲಕ್ಷ್ಮಿಯನ್ನು ಕೇಳ್ತಾಳಂತೆ. ಅದಕ್ಕೆ ಮಹಾಲಕ್ಷ್ಮೀ ದೇವಿಯು ಹೇಳಿದಳಂತೆ, ಈ ಹಬ್ಬವನ್ನು ಭಕ್ತಿಯಿಂದ ಆಚರಿಸಿದರೆ ಸಕಲ ದೇವಾನುದೇವತೆಗಳು ಅಂದರೆ ಇಂದ್ರ, ವರುಣ, ಕುಬೇರ ಮೊದಲಾದ ದೇವತೆಗಳು ಸಂತೋಷದಿಂದ ವರ ಪ್ರದಾನ ಮಾಡುತ್ತಾರೆ. ಮತ್ತು ಪುಣ್ಯ, ಐಶ್ವರ್ಯ, ವಂಶಾಭಿವೃದ್ಧಿ, ಸಕಲ ಸಂಪತ್ತು, ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಒದಗುತ್ತದೆ. ಆದ್ದರಿಂದ ಭಕ್ತಿ ಭಾವದಿಂದ ಎಲ್ಲ ಹಬ್ಬಗಳನ್ನು ಆಚರಿಸಬೇಕು ಎಂದು ಹೇಳಿದಳಂತೆ. ಇವಾಗ ಪೌರಾಣಿಕ ಕಥೆಯನ್ನು ಹೇಳ್ತೀನಿ ಕೇಳಿ. ಒಂದು ಕಾಲದಲ್ಲಿ ಮಗಧ ದೇಶದಲ್ಲಿ ಚಾರುಮತಿ ಎಂಬ ನಿಸ್ವಾರ್ಥ ಸತಿ ಸಹಧರ್ಮಚಾರಿಣಿಯ ಧರ್ಮವಂತ ಹೆಂಗಸು ಇದ್ದಳು. ಅವಳು ಗಂಡನ ಹೆಸರು ಚಿಕ್ಲಿತ್. ಅವರು ತುಂಬ ಬಡವರಿದ್ದರು, ಧರ್ಮಬದ್ಧವಾಗಿ ಜೀವನ ಸಾಗಿಸುತ್ತಿದ್ದರು. ಚಾರುಮತಿಯು ಪ್ರತಿದಿನ ದೇವರಿಗೆ ಪೂಜೆ ಮಾಡುತ್ತಿದ್ದಳು. ಅವಳ ಭಕ್ತಿ ನೋಡಿ ಮಹಾಲಕ್ಷ್ಮೀ ದೇವಿಯು ತಕ್ಷಣವೇ ಅವಳ ಮುಂದೆ ಪ್ರತ್ಯಕ್ಷರಾದಳಂತೆ. ಅವಾಗ ಮಹಾಲಕ್ಷ್ಮೀ ದೇವಿಯು ಕೇಳಿದಳಂತೆ, ಚಾರುಮತಿ, ನಾನು ನಿನ್ನ ಭಕ್ತಿಯಿಂದ ಸಂತೋಷಗೊಂಡಿದ್ದೇನೆ. ನಿನ್ನ ಪಾಲಿಗೆ ನನ್ನ ಆಶೀರ್ವಾದ ಸದಾ ಇರುತ್ತದೆ. ಆದರೆ ನೀನು ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿದರೆ ನಿನ್ನ ಬದುಕಿನಲ್ಲಿ ಸಕಲ ಐಶ್ವರ್ಯ, ಧನ, ಧಾನ್ಯ, ಸಂತಾನ ಭಾಗ್ಯ ಮತ್ತು ಶ್ರೇಯಸ್ಸು ಬರುತ್ತದೆ ಎಂದು ಹೇಳಿದಳಂತೆ. ಮಹಾಲಕ್ಷ್ಮಿಯ ಮಾತನ್ನು ಕೇಳಿ ಚಾರುಮತಿ ಅತ್ಯಂತ ಧನ್ಯಳಾಗಿ ತಕ್ಷಣವೇ ತನ್ನ ಗಂಡನ ಮುಂದೆ ಹೇಳಿ ಅದೇ ಶುಕ್ರವಾರ ಲಕ್ಷ್ಮೀದೇವಿಯನ್ನು ಪೂಜಿಸಲು ತಯಾರಿ ಆರಂಭಿಸಿದಳಂತೆ.
ಅವಳ ಧರ್ಮ ಮಾರ್ಗದ ಆಚರಣೆ, ಶ್ರದ್ಧೆ ಮತ್ತು ನಂಬಿಕೆ ಇವುಗಳನ್ನು ನೋಡಿ ಊರಿನ ಎಲ್ಲ ಹೆಂಗಸರು ಕೂಡ ಈ ವ್ರತವನ್ನು ಆಚರಿಸಲು ಪ್ರಾರಂಭಿಸಿದರಂತೆ. ಈ ಹಬ್ಬದಿಂದ ಚಾರುಮತಿಯ ಮನೆಗೆ ಐಶ್ವರ್ಯ, ಸಂತೋಷ, ಸಂತಾನ ಭಾಗ್ಯ, ಧನ ಮತ್ತು ಶಾಂತಿ ಪ್ರವೇಶವಾದವಂತೆ. ಅವಳ ಜೀವನ ಸಂಪೂರ್ಣವಾಗಿ ಬದಲಾಯಿತಂತೆ. ಈ ಥರ ಹೆಂಗಸರು ಕೂಡ ಈ ವ್ರತವನ್ನು ಆಚರಿಸಿ ಆಶೀರ್ವಾದ ಪಡೆಯಲಾರಂಭಿಸಿದರಂತೆ. ನಮಗೆ ಈ ಕಥೆಯಿಂದ ಒಂದು ಮಹತ್ವದ ಪಾಠ ತಿಳಿಯುತ್ತದೆ. ಏನೆಂದರೆ, ನಿಶ್ಚಲ ಭಕ್ತಿ ಶ್ರದ್ಧೆಯಿಂದ ಮಾಡಿದ ಪೂಜೆ ದೇವಿಯನ್ನು ಸಹಿತ ಪ್ರತ್ಯಕ್ಷವಾಗಿಸಬಹುದು, ದೇವಿಯ ಮನಸ್ಸನ್ನು ಸಹಿತ ಒಲಿಸಿಕೊಳ್ಳಬಹುದು ಎಂದು ತಿಳಿಯುತ್ತದೆ. ಹೀಗೆ ನಾವೆಲ್ಲರೂ ಭಕ್ತಿಭಾವದಿಂದ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುತ್ತಾ ಮನೆಯವರೆಲ್ಲರ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯಕ್ಕೆ ಬೇಡಿಕೊಳ್ಳೋಣ. ಹಾಗೆ ಸಕಲ ಕಾರ್ಯಗಳಲ್ಲೂ ಯಶಸ್ಸನ್ನು ಕಾಣೋಣ. ಮಹಾಲಕ್ಷ್ಮಿ ಆಶೀರ್ವಾದ ಪಡೆದು ಎಲ್ಲರೂ ಒಳ್ಳೆಯ ಸುಖಿ ಜೀವನ ನಡೆಸೋಣ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ನಾನು ಇವತ್ತು ನಿಮಗೆ ತಿಳಿಸಿರುವಂಥ ವರಮಹಾಲಕ್ಷ್ಮಿ ವ್ರತದ ಪೂಜಾ ವಿಧಿವಿಧಾನವನ್ನು ಮತ್ತು ವರಮಹಾಲಕ್ಷ್ಮಿ ಪೂಜೆಯನ್ನು ಏಕೆ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಅಷ್ಟೋತ್ತರ ಶತನಾಮಾವಳಿಯನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಬೇಕಾದರೆ ನೋಡಿಕೊಳ್ಳಿ. ನಾನು ಇವತ್ತು ಹೇಳಿರುವ ವರಮಹಾಲಕ್ಷ್ಮಿ ವ್ರತ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ ಮಹಾಲಕ್ಷ್ಮಿ ತಾಯಿಯು ಎಲ್ಲರಿಗೂ ಎಲ್ಲ ಕಾರ್ಯದಲ್ಲಿ ಯಶಸ್ಸು ಸಿಗಲಿ, ಅವ್ರು ಅಂದುಕೊಂಡ ಕೆಲಸ ಎಲ್ಲವೂ ಆಗಲಿ ಅಂತ ಮಹಾಲಕ್ಷ್ಮಿ ತಾಯಿಯಲ್ಲಿ ಬೇಡಿಕೊಳ್ಳುತ್ತಾ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.